ಬೇರೆಯವ್ರು ಹಂಗೆ ತಗೊಂಡ್ಬಂದ್ರೆ ನೆಕ್ಸ್ಟ್ ಲೈನು ಅಲ್ಲಿ ಇದು ಮಾಡ್ಕೊಳ್ಳಿ.
ಪಾಸ್ ಮಾಡ್ದ.
ಪಾವಗಡದಲ್ಲಿ ಸರ್ವಧರ್ಮ ಶಾಂತಿಪೀಠದ ರಾಮಮೂರ್ತಿ ಸ್ವಾಮೀಜಿಯವರು ತಮ್ಮ ಹುಟ್ಟುಹಬ್ಬದ ಹಿನ್ನೆಲೆ ಆಶ್ರಮಗಳಲ್ಲಿ ಹಿರಿಯರಿಗೆ, ಮಕ್ಕಳಿಗೆ ಸಹಕರಿಸುವ ಮೂಲಕ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಪಾವಗಡ ತಾಲೂಕಿನ ಕಣ್ವೇನಹಳ್ಳಿ ಆಶ್ರಮ, ಕಸ್ತೂರಿಬಾ ಗಾಂಧಿ ವಸತಿ ಶಾಲಾ ಮಕ್ಕಳಿಗೆ ಹಾಗೂ ಇತರೆ ಸಮಸ್ಯೆಗಳಿಂದ ಬಳಲುತ್ತಿದ್ದವರಿಗೆ ಕೈಲಾದಷ್ಟು ಅನ್ನ, ಆಹಾರ, ಅಗತ್ಯ ವಸ್ತುಗಳನ್ನು ಸಹಕರಿಸುವ ಮೂಲಕ ಪ್ರೇರಣೆಯಾಗಿದ್ದಾರೆ. ತಾವೇ ತಮ್ಮ ಕೈಯಾರ ವಯಸ್ಸಾದವರಿಗೆ ಪ್ರಸಾದ ಬಡಿಸಿ ಸಂತಸಪಟ್ಟಿದ್ದಾರೆ. ಒಂದಿಲ್ಲೊಂದು ಇಂತಹ ನಿಸ್ವಾರ್ಥ ಕೆಲಸ ಮಾಡುವ ಮೂಲಕ ಆತ್ಮತೃಪ್ತಿ ಕಾಣುವ ಸ್ವಾಮೀಜಿಯು ಎಲ್ಲಿಯೂ ಪ್ರಚಾರ ಬಯಸದೆ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇದಕ್ಕೆ ಹಿರಿಯರು, ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಬೇರೆಯವ್ರು ಹಂಗೆ ತಗೊಂಡ್ಬಂದ್ರೆ ನೆಕ್ಸ್ಟ್ ಲೈನು ಅಲ್ಲಿ ಇದು ಮಾಡ್ಕೊಳ್ಳಿ.
ಪಾಸ್ ಮಾಡ್ದ.
ಭೂಮಿ, ಆಕಾಶ, ಯಾವುದೇ ಮಾಡಿ ಜಗತ್ತದಲ್ಲಿ ನಿಮ್ಮ ತಂದೆ ತಾಯಿನ ಮರಿಬೇಡಂತ ಮಹಾಭಾರತದಲ್ಲಿ ಹೇಳಲ್ಪಟ್ಟಿದೆ. ನಿಮ್ಮ ತಾಯಿ ಪಾದ ಕೆಳಗಡೆ ಸ್ವರ್ಗ. ಅದಕ್ಕೆ ಅವ್ರು ಗೌರವಿಸಿದ್ರೆ, ಭಗವಂತನ ಗೌರವಿಸಿ ನಿಮ್ಗೆ ಓದು ಬರ್ತೈತಿ, ಜ್ಞಾನ ಬರ್ತೈತಿ, ನಿಮ್ಗೆ ಇನ್ನೂ ಭವಿಷ್ಯತ್ತು ಉನ್ನತರಾಗ್ತೀರಿ. ಶುಭ. ಆ ಜ್ಯೂಸ್ ವಿತರಣೆ.